ನೀವು ನೋಡ್ತಾ ಇದ್ದೀರಾ ಜನಸೇವಾ ಕನ್ನಡ ಟಿವಿ. ಇದು ನಿಮ್ಮ ವಾಹಿನಿ, ಇದ್ದದ್ದು ಇದ್ದಾಗೆ.
ನವ ಮಂಡ್ಯ ನಿರ್ಮಾಣದ ಕನಸು ಹೊತ್ತ ಶಾಸಕರಿಂದ ಮಂಡ್ಯದಲ್ಲಿ ಅಭಿವೃದ್ಧಿ ಪರ್ವ. ಮೂರು ಕೋಟಿ ವೆಚ್ಚದ ಹೈಟೆಕ್ ರಸ್ತೆ ಹಾಗೂ ಅಭಿವೃದ್ಧಿ ಕಾಮಗಾರಿಗೆ ಶಾಸಕರಾದ ಪಿ ರವಿಕುಮಾರ್ ಗಣಿಗರವರು ಚಾಲನೆ. ಮಂಡ್ಯ ನಗರದ ಕನ್ನಿಕಾ ಪರಮೇಶ್ವರಿ ದೇವಸ್ಥಾನದಿಂದ ಪಿಇಎಸ್ ಕಾಲೇಜು ತಿರುವಿನವರೆಗೆ ಏಳುನೂರ ಹತ್ತು ಮೀಟರ್ ಉದ್ದದ ಹೈಟೆಕ್ ರಸ್ತೆ ಕಾಮಗಾರಿಗೆ ಮಂಡ್ಯ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಪಿ ರವಿಕುಮಾರ್ ಗಣಿಗರವರು ಗುದ್ದಲಿ ಪೂಜೆ ನೆರವೇರಿಸಿದರು. ಈ ಸಂದರ್ಭದಲ್ಲಿ ನಗರಸಭೆ ಅಧ್ಯಕ್ಷರಾದ ಪ್ರಕಾಶ್ ಎಂ ವಿ, ಉಪಾಧ್ಯಕ್ಷರಾದ ಅರುಣ್ ಕುಮಾರ್, ಮಾಜಿ ಅಧ್ಯಕ್ಷರಾದ ಎಚ್ ಎಸ್ ಮಂಜು, ಮೂಡ ಅಧ್ಯಕ್ಷರಾದ ನಹೀಂ, ಪೌರಾಯುಕ್ತರಾದ ಪಂಪಶ್ರೀ, ನಗರಸಭೆ ಸದಸ್ಯರುಗಳಾದ ಗೀತಾ ಕುಮಾರಸ್ವಾಮಿ, ಪೂರ್ಣಿಮಾ, ಶ್ರೀಧರ್, ಜಾಕೀರ್ ಪಾಷ ಸೇರಿದಂತೆ ಇತರರು ಹಾಜರಿದ್ದರು.
ಕೇಳ್ತಾ ಇದ್ರಿ, ಈ ರಸ್ತೆ ಯಾವಾಗ ಮಾಡ್ತೀರಾ, ರಿಪೇರಿ ಮಾಡ್ತೀರಾ ಅಂತ ಕೇಳ್ತಿದ್ರು. ಅದನ್ನ ಒಂದು ಹೈಟೆಕ್ ನಗರಸಭಾ ಸದಸ್ಯರು ಮತ್ತು ಮೂಡ ಅಧ್ಯಕ್ಷರು ಆದಂತ ಶ್ರೀಯುತ ನಯೀಮರು.
ಕನ್ನಿಕಾ ಪರಮೇಶ್ವರಿ ದೇವಸ್ಥಾನದಿಂದ ಚಾಮುಂಡೇಶ್ವರಿ ದೇವಸ್ಥಾನದವರೆಗೆ ಬಹಳ ಹದಗೆಟ್ಟಿರುವಂತಹ ರಸ್ತೆ ಕಾಮಗಾರಿಯನ್ನ ಅಭಿವೃದ್ಧಿಪಡಿಸುವಂತಹ ಈ ಕಾರ್ಯಕ್ರಮದ ವೇದಿಕೆ ಮೇಲಿರುವಂತಹ ನಗರ ಈ ವೇದಿಕೆ ಮೇಲಿರುವಂತಹ ಎಲ್ಲ ಗಣ್ಯರೇ, ಮೂಡ ಸದಸ್ಯರುಗಳೇ, ಮಾಜಿ ನಗರಸಭಾ ಸದಸ್ಯರೇ, ಯುವಕರೇ, ಹಿರಿಯರೇ, ಸ್ನೇಹಿತರೆ, ಮಂಡ್ಯ ನಗರಕ್ಕೆ ಹೊಸ ರೂಪ ಕೊಡಬೇಕು ಅಂತೇಳಿ ಏನು ಮಂಡ್ಯ ನಗರ ಒಂದು ನೂರು ವರ್ಷಗಳಿಂದ ಮತ್ತೆ ಅದೇ ಹಳೆ ರಸ್ತೆ, ಅದೇ ರೋಡ್ಗೆ ಟಾರ್ ಹಾಕಿ ಅಭಿವೃದ್ಧಿಯನ್ನು ನಡೀತಾ ಇತ್ತು. ಅದಕ್ಕೊಂದು ಹೊಸ ರೂಪ ಕೊಡಬೇಕು ಅಂತೇಳಿ ಅಮೃತ್ ಯೋಜನೆಯ ಎರಡು ಮತ್ತೆ ಮುಖ್ಯಮಂತ್ರಿಗಳ ವಿಶೇಷ ಅನುದಾನದಲ್ಲಿ ಇಡೀ ನಗರದಲ್ಲಿ ಹದಿಮೂರು ಕೋಟಿ ರೂಪಾಯಿಯಲ್ಲಿ ಇವತ್ತಿಂದ ಡಾಮರೀಕರಣ, ಒಳಚರಂಡಿ ವ್ಯವಸ್ಥೆ, ಆಯ್ದ ಸರ್ಕಲ್ಗಳನ್ನ ಹೈಟೆಕ್ ಆಗಿ ಅಭಿವೃದ್ಧಿ ಮಾಡುವಂತ ಕಾಮಗಾರಿಗೆ ನಾವು ಮತ್ತೆ ನಗರಸಭೆಯ ಎಲ್ಲ ಸದಸ್ಯರುಗಳು, ಅಧ್ಯಕ್ಷರುಗಳು ಚಾಲನೆಯನ್ನ ಕೊಟ್ಟಿದ್ದೀವಿ. ಇದು ಕೇವಲ ಏಳ್ನೂರು ಮೀಟರ್ಗೆ ಮೂರು ಕೋಟಿ ರೂಪಾಯಿಯನ್ನ ವ್ಯಯ ಮಾಡ್ತಾ ಇದೀವಿ. ಮೊದಲೆಲ್ಲ ಮೂರು ಕೋಟಿ ರೂಪಾಯಲ್ಲಿ ಮೂರು ಕಿಲೋಮೀಟರ್ ರಸ್ತೆಗಳನ್ನ ಡಾಮರೀಕರಣ ಮಾಡೋರು, ರೋಡ್ ಮೇಲೆ ಹಂಗೆ ಟಾರ್ ಹಾಕೋದು ಹೋಗೋದಿತ್ತು. ಆದ್ರೆ ಇಡೀ ಮಂಡ್ಯ ನಗರದಲ್ಲಿ ಯಾರಾದ್ರೂ ಬಂದು ನೋಡಿದ್ರೆ ಅಭಿವೃದ್ಧಿ ಆಗಿದೆ, ಬದಲಾವಣೆ ಆಗಿದೆ ಅನ್ನೋದನ್ನ ತೋರಿಸ್ಬೇಕು ಅಂತೇಳಿ ಕೇವಲ ಏಳ್ನೂರು ಮೀಟರ್ಗೆ ಮೂರು ಕೋಟಿ ರೂಪಾಯಿಯನ್ನ ವ್ಯಯ ಮಾಡಿ ಈಗ ನಾವು ಇಲ್ಲಿ ನಿಂತಿರುವ ಸರ್ಕಲ್ ಅನ್ನ ಬಹಳ ಗುಣಮಟ್ಟದ ಸರ್ಕಲ್ನಾಗಿ ಪರಿವರ್ತನೆ ಮಾಡಿ ಒಂದು ಆ, ಅತ್ಯುತ್ತಮವಾದ ಆ, ವಿನ್ಯಾಸವನ್ನ ಗಳಿಸಿ ಈ ಸರ್ಕಲ್ ಅನ್ನ ಅಭಿವೃದ್ಧಿ ಮಾಡ್ತಾ ಇದೀವಿ. ಅದೇ ರೀತಿ ಇಡೀ ರಸ್ತೆಯನ್ನ ಮತ್ತೆ ರೀಕನ್ಸ್ಟ್ರಕ್ಷನ್ ಅನ್ನ ಮಾಡಿ ಮತ್ತೆ ಎಲ್ಲೂ ಕಡೆ ಫುಟ್ಪಾತ್ ಅನ್ನ ನಿರ್ಮಾಣ ಮಾಡಿ ಜೊತೆಗೆ ಇಡೀ ಫುಟ್ಪಾತಿನ ಒಂದು ಸೈಡಲ್ಲಿ ಗಿಡವನ್ನ, ಹೂವಿನ ಗಿಡಗಳನ್ನ ಬೆಳೆದು ಇಡೀ ನಗರ ಸುಂದರವಾಗಿ ಈ ರಸ್ತೆ ಕಾಣಬೇಕು, ಈ ರಸ್ತೆ ಇಡೀ ಜಿಲ್ಲೆಗೆ ಮಾದರಿ ಆಗ್ಬೇಕು, ಮತ್ತೆ ಹೊಸ ಲೈಟ್ಗಳನ್ನ, ವಿದ್ಯುತ್ ಕಂಬಗಳನ್ನ ಅಳವಡಿಸುವಂತ ಕಾಮಗಾರಿನ ಮುಂದಿನ ಮೂರು ತಿಂಗಳೊಳಗಡೆ ಮಾಡಿ ಇದೇ ನಗರಸಭಾ ಅಧ್ಯಕ್ಷರು, ಮಾಜಿ ಅಧ್ಯಕ್ಷರು, ಉಪಾಧ್ಯಕ್ಷರು ಎಲ್ಲರ ನೇತೃತ್ವದಲ್ಲಿ ಉದ್ಘಾಟನೆಯನ್ನು ಕೂಡ ಭರ್ಜರಿಯಾಗಿ ಮಾಡ್ತೀವಿ. ಇದಾದ ನಂತರ ಚಾಮುಂಡೇಶ್ವರಿ ನಗರದಿಂದ ನನ್ನ ಬಾರ್ಡರ್ವರೆಗೂ ಬರೋದಕ್ಕೆ ಎರಡು ಕೋಟಿ ರೂಪಾಯಿಗೆ ಎಸ್ಟಿಮೇಟ್ ಮಾಡಕ್ಕೆ ಹೇಳಿದೀವಿ. ಪಿ ಡಬ್ಲ್ಯೂ ಡಿ ರಸ್ತೆ ಅದು, ಪಿ ಡಬ್ಲ್ಯೂ ಅಲ್ಲಿ ಅದನ್ನ ಕನ್ಸ್ಟ್ರಕ್ಷನ್ ಅನ್ನ ಮಾಡ್ತೀವಿ. ಮಾಡಿದ್ರೆ ಈ ಇಡೀ ರೋಡು ಚೆನ್ನಾಗಾಗುತ್ತೆ. ನಂತರ ಹಂಡ್ರೆಡ್ ಫೀಟ್ ರೋಡ್ಗೆ ಯಾವ ರೀತಿ ಕಾಯಕಲ್ಪ ಕೊಡಬೇಕು ಅನ್ನೋದನ್ನ ನೋಡಿ ಅದಕ್ಕೂ ಕೂಡ ಕಾಯಕಲ್ಪಗಳನ್ನ ಕೊಡುವಂತ ಕೆಲಸವನ್ನ ಮಾಡ್ತೀವಿ. ಇಡೀ ಮಂಡ್ಯ ನಗರ ಸುಂದರವಾಗಿ ಕಟ್ಟುವಂತ ಜವಾಬ್ದಾರಿ ನಮ್ಮ ಮೇಲಿದೆ. ಅದನ್ನ ಮುಂದಿನ ಮೂರುವರೆ ವರ್ಷಗಳಲ್ಲಿ ಮಾಡಿ ಇಡೀ ಮಂಡ್ಯ ನಗರಕ್ಕೆ ಹೊಸ ರೂಪವನ್ನ ಕೊಡ್ತೀವಿ ಅಂತ ಹೇಳಿ ಎಲ್ಲರಿಗೂ ಒಳ್ಳೇದಾಗ್ಲಿ. ಇನ್ನ ಕೆಲವೇ ದಿನಗಳಲ್ಲಿ ಹೊಸಳ್ಳಿ ಮುಖ್ಯ ರಸ್ತೆಯ ಕಾಮಗಾರಿ ಕೂಡ ಮುಂದಿನ ವಾರ ಆರಂಭ ಆಗುತ್ತೆ. ಅದು ಆರಂಭ ಆದ್ರೆ ಮತ್ತೆ ಅದು ಒಳಲು ಸರ್ಕಲ್ ರಸ್ತೆ, ಜೈನ್ ಬೀದಿ ರಸ್ತೆ, ಪೇಟೆ ಬೀದಿ ರಸ್ತೆ, ಹೀಗೆ ಪ್ರಮುಖ ರ- ಮತ್ತೆ ಫೈರ್ ಸ್ಟೇಷನ್ ಎದುರುಗಡೆ ಇರೋ ರಸ್ತೆ, ಆಮೇಲೆ ಬೆನಕ ಚೌಟ್ರಿ ಪಕ್ಕದಲ್ಲಿರೋ ರಸ್ತೆ, ಯಾವ್ಯಾವ ಮುಖ್ಯ ರಸ್ತೆಗಳು ನಗರವನ್ನ ಕೂಡುತ್ತೆ ಆ ಅಷ್ಟು ರಸ್ತೆಗಳನ್ನ ಮುಂದಿನ ವಾರದಲ್ಲಿ ಕೆಲಸವನ್ನ ಆರಂಭಿಸಿ ಮುಂದಿನ ಮಳೆಗಾಲ ಬರುವಷ್ಟರಲ್ಲಿ ಕೆಲಸ ಮುಗಿದು ಎಲ್ಲ ಓಡಾಟಕ್ಕೆ ಅನುವು ಮಾಡಿಕೊಡ್ತೀವಿ ಅಂತ ಹೇಳಿ ನಿಮ್ಮೆಲ್ಲರಿಗೂ ಒಳ್ಳೇದಾಗ್ಲಿ. ಎಲ್ಲರೂ ಈ ಖಾತೆಯನ್ನ ಆದಷ್ಟು ಬೇಗ ಮಾಡಿಸ್ಕೊಳ್ಳಿ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ಧನ್ಯವಾದಗಳು, ನಮಸ್ಕಾರ.
ಅಂದ ಚಂದವಾಗಿ ಮಾಡ್ಬೇಕಂತ ನಮ್ಮ ಶಾಸಕರು ಏನು ಆಸೆ ಪಟ್ಟಿದ್ರು ಅದಕ್ಕಿಂತ ಹೆಚ್ಚಾಗಿ ಮಾಡಿಸ್ಬೇಕು ಅಂತ ನಮಗೂ ಇಟ್ಕೊಟ್ಟಿದ್ದಾರೆ ಜವಾಬ್ದಾರಿ. ಈ ಜವಾಬ್ದಾರಿನ ನಾವುಗಳೆಲ್ಲ ನಿಂತು, ಅಂದ್ರೆ ನಮ್ಮ ಸದಸ್ಯರ ಒಳಗೊಂಡಂತೆ ಮಾಡಿ ಇದು ಜನಗಳಿಗೆ ಸಾರ್ವಜನಿಕ ಅನುಕೂಲಕಾರಕವಾಗಿ ಮಾಡ್ಬೇಕಂತ ಹೇಳಿ ಇದು ಫಸ್ಟ್ ಫೇಸು, ಸೆಕೆಂಡ್ ಫೇಸು ಇನ್ನೊಂದು ಹಂತದಲ್ಲಿ ಬರ್ತದೆ. ಅದು ಇದೇ ರೀತಿ ಪೂಜೆ ಚಾಮುಂಡೇಶ್ವರಿ ದೇವಸ್ಥಾನ ಲಾಸ್ಟ್ ಮಾಡಬೇಕು ಅಂತ ನಮ್ಮ ಶಾಸಕರ ಕೇಳ್ಕೊತೀನಿ. ಯಾಕೆಂದ್ರೆ ಆ ದುಡ್ಡು ಅವರು ಹಾಕ್ಸ್ತಾರೆ, ಅದೇ ದುಡ್ಡಲ್ಲಿ ನೆಕ್ಸ್ಟು ಇದೇ ಮೂರು ಕೋಟಿ ಹಾಕ್ಸ್. ಹಾಗೂ ಇಲ್ಲಿ ಬಂದಿರೋ ಎಲ್ಲ ನನ್ನ ಸಾರ್ವಜನಿಕರಿಗೂ ಹಾಗೂ ನನ್ನ ಹಿತೈಷಿಗಳಿಗೂ ಮತ್ತೊಮ್ಮೆ ನಮಸ್ಕರಿಸುತ್ತಾ ಈ ರಸ್ತೆಯ ಉದ್ಘಾಟನೆಗೆ ಬಂದಿರುವ ಕಾಮ್ ಕಾಮಗಾರಿಯ ಕೆಲಸಕ್ಕೆ ಬಂದಿರುವ ಎಲ್ಲ ನನ್ನ ಅಧಿಕಾರಿ ವರ್ಗಕ್ಕೆ ನಗರಸಭೆ ಅವಧಿಯಲ್ಲೇ ಮುಗಿಬೇಕು ಅಂತ ಕೇಳ್ಕೊತಾ ಒಂದು ನಾಲ್ಕೈದು ತಿಂಗಳಲ್ಲಿ ಮುಗಿಸ್ಕೊಡ್ಬೇಕು ಅಂತ ಶಾಸಕರು ಒಂದು ಮತ್ತೊಮ್ಮೆ ಮನವಿ ಮಾಡ್ತಾ ಎಲ್ಲರಿಗೂ, ಯಾಕೆಂದ್ರೆ ಇನ್ನು ನೆಕ್ಸ್ಟ್ ಮಳೆಗಾಲ ಬಂದಾಗ ಮಾಡೋಕ್ಕಾಗಲ್ಲ, ಈ ಬೇಸಿಗೆಗಾಲದಲ್ಲೇ ಫಾಸ್ಟಾಗಿ ಮಾಡಬೇಕು ಅಂತ ಹೇಳ್ತಾ ನಮ್ಮ ಎ ಡಬ್ಲ್ಯೂ ಅವ್ರಿಗೂ ಒಂದು ಸೂಚನೆ ಕೊಡ್ತಾ, ಯಾಕೆ ಅಂತ ಹೇಳಿದ್ರೆ ಈ ಮಳೆಗಾಲ ಬಂದ್ರೆ ನಿಲ್ಲಿಸ್ಬಿಡ್ತಾರೆ ಕಾಂಟ್ರಾಕ್ಟರ್, ಮಳೆ ಮತ್ತೊಂದು ಮಗದೊಂದು ಅಂತ. ಈ ಮಾರ್ಚ್ ಏಪ್ರಿಲ್ ಮೇಗೆ ಮುಗ್ಲಿ ನಾವೇ ರಿಬನ್ ಕಟ್ ಮಾಡ್ಬೇಕು ಅಂತ ಹೇಳ್ತಾ ನಮ್ಮ ಶಾಸಕರಿಗೆ ಮತ್ತೊಮ್ಮೆ ಅವರಿಗೆ ಶುಭಾಶಯ ಕೊಡ್ತಾ ಎಲ್ಲರಿಗೂ ಜೈ ಹಿಂದ್, ಜೈ ಕರ್ನಾಟಕ.
ಮೂರು ವರ್ಷಗಳಿಂದ ನೆನೆಗುದಿಗೆ ಬಿದ್ದಂತಹ ಈ ಕಾಮಗಾರಿಯನ್ನ ನಮ್ಮ ಜನಪ್ರಿಯ ಶಾಸಕರಂತ ರವಿಕುಮಾರ್ ಸರ್ ಅವರು ಇಲ್ಲ, ಈ ಕಾಮಗಾರಿ ಮಾಡಿಸಲೇಬೇಕು ಅಂತೇಳಿ ಇದಕ್ಕೆ ಮೂರು ಕೋಟಿ ಅನುದಾನವನ್ನ ಮೀಸಲಿಟ್ಟು ಈಗ ಈ ಗುದ್ದಲಿ ಪೂಜೆ ಸುಧಾ ನೆರವೇರಿಸಿದ್ದಾರೆ. ಹೇಗೆ ಅಂತಂದ್ರೆ ಇದು ಗೌರಿಶಂಕರ್ ಕಲ್ಯಾಣ ಮಂಟಪದವರೆಗೆ ಮಾಡಬಹುದಾಗಿತ್ತು ಈ ಮಧ್ಯದಲ್ಲಿ. ಇಲ್ಲ ಇಲ್ಲ, ಇದನ್ನ ಏಳುನೂರು ಮೀಟರ್ ಅಗಲೀಕರಣ ಮಾಡಬೇಕು, ಫುಟ್ಪಾತ್ ಮಾಡಬೇಕು, ಗಿಡ ನೆಡೋದಕ್ಕೆ ಒಂದು ಜಾಗ ಕೊಡಬೇಕು, ಪಾದಚಾರಿ ಮಾರ್ಗ ಮಾಡಲೇಬೇಕು ಅಂತ ಒಂದು ಸದುದ್ದೇಶದಿಂದ ಈ ರಸ್ತೆ ಮೀಟರ್ ಅಗಲವನ್ನು ಮಾಡಲಾಗಿ, ಹಾಗಾಗಿ ಇದನ್ನು ಚಾಮುಂಡೇಶ್ವರಿ ದೇವಸ್ಥಾನದವರೆಗೆ ಈ ರಸ್ತೆ ಕಾಮಗಾರಿಯನ್ನು ಕೈಗೊಳ್ಳುವ ಒಂದು ಉದ್ದೇಶ ಆಗಿತ್ತು. ಹಾಗಾಗಿ ಮುಂದೆ ಇದಕ್ಕೊಂದು ಮೂರು ಕೋಟಿನ ಇಷ್ಟು ಅಂದಾಜು ಅಂತ ಒಂದು ತಯಾರಿಸಿ ಕಳಿಸಿದ್ದಾರೆ. ಆ ಪ್ರಪೋಸಲ್ ಬಂದ ತಕ್ಷಣ ಆ ಕಾಮಗಾರಿ ಕೂಡ ಸುಧಾ ಮಾಡ್ತಾರೆ. ನಮ್ಮ ಮಂಡ್ಯ ನಗರದಲ್ಲಿ ಇದೊಂದು ರಸ್ತೆ ಹಾಗೂ ಹನಿಯಂಬಾಡಿ ರಸ್ತೆ, ಈಗ ಹನಿಯಂಬಾಡಿ ರಸ್ತೆ ಅದು ಸುಧಾ ಟೆಂಡರ್ ಆಗಿದೆ. ಅದನ್ನು ಇನ್ನೊಂದು ವಾರದಲ್ಲಿ ಅದು ಸುಧಾ ಗುದ್ದಲಿ ಪೂಜೆ ಸುಧಾ ನೆರವೇರಿಸ್ತಾರೆ. ಹಾಗಾಗಿ ಇನ್ನೂ ಹನ್ನೆರಡು ಹದಿಮೂರು ಕೋಟಿ ರೂಪಾಯಿಗಳ ಕಾಮಗಾರಿ ಸುಧಾ ಇದರ ಮುಂದೆ ಮಾಡ್ತಾರೆ. ಹಾಗಾಗಿ ಮಂಡ್ಯದ ನಗರದ ಸಂಚಾರಕ್ಕೆ ಅನುವು ಮಾಡ್ಕೊಡ್ತಾರೆ ಅಂತ ಹೇಳಿ ಈ ಮೂಲಕ ಹೇಳ ಬಯಸುತ್ತೇನೆ. ನಮಸ್ಕಾರ.
ಬೆಳಿಗ್ಗೆ ಎದ್ದರೆ ಬನ್ನೂರು ರಸ್ತೆಯಲ್ಲಿ ಓಡಾಡಕ್ಕಾಗ್ತಾ ಇಲ್ಲ. ಕಾಲೇಜ್ ಸ್ಟೂಡೆಂಟ್ಸ್ಗಳು ಇರ್ಬೋದು, ಪ್ರತಿಯೊಬ್ಬರು ಕೂಡ ಬನ್ನೂರು ರಸ್ತೆ ತುಂಬಾ ಕೆಟ್ಟೋಗಿದೆ ಅಂತ ಅಂದ್ಬಿಟ್ಟು ಪ್ರತಿ ಕ್ಷಣದಲ್ಲೂ ಪ್ರತಿ ಎರಡು ವರ್ಷದಲ್ಲೂ ಕೂಡ ಶಾಸಕರಿಗೆ ಗಮನಕ್ಕೆ ಎಲ್ಲರೂ ಸ್ಟೂಡೆಂಟ್ಗಳು ತಗೊಬಂದಿದ್ದಾರೆ. ಆಮೇಲೆ ಜನ ಜನಗಳು ಕೂಡ ಪದೇ ಪದೇ ಹೇಳ್ತಾ ಇದಕ್ಕೆ ಇವತ್ತು ಶಾಸಕರು ಅದಕ್ಕೆ ಒಂದು ಮೂರು ಕೋಟಿ ಅನುದಾನವನ್ನ ನಮ್ಮ ಜನಪ್ರಿಯ ಶಾಸಕರಾದಂತ ನಮ್ಮ ಪಿ ರವಿಕುಮಾರ್ ಗೌಡ ಅವರು ಎಲ್ಲರಿಗೂ ಕೂಡ ಇವತ್ತು ಒಟ್ಟುಗೂಡಿ ಮೂವತ್ತೈದು ವಾರ್ಡಲ್ಲೂ ಸಿಟಿ ಡೆವಲಪ್ಮೆಂಟ್ಗೆ ಎಲ್ಲ ಸದಸ್ಯರುಗಳಿಗೂ ಒಟ್ಟುಗೂಡಿ ಜೊತೆ ತಗೋಯ್ದಂತ ನಮ್ಮ ಜನಪ್ರಿಯ ಶಾಸಕರಾದಂತ ಪಿ ರವಿಕುಮಾರ್ ಅವರಿಗೆ ಬಾರಿ ಧನ್ಯವಾದ ಹೇಳ್ತೀನಿ. ಯಾಕೆ ಅಂತಂದ್ರೆ ಇವತ್ತು ಅಭಿವೃದ್ಧಿ ಇಪ್ಪತ್ತೈದು ವರ್ಷದಿಂದ ಆಗ್ತಿರೋ ಅಭಿವೃದ್ಧಿನ ಇವತ್ತು ಎರಡು ವರ್ಷದಲ್ಲಿ ನಮ್ಮ ಜನಪ್ರಿಯ ಶಾಸಕರು ಏನ್ ಬದಲಾವಣೆ ತೋರಿಸ್ತವ್ರೆ. ಏನ್ ಇವತ್ತು ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ಎಲ್ಲೂ ಒಂದು ಫುಟ್ಪಾತ್ ಅಂತ ನಾವು ನೋಡಕ್ಕಾಗ್ತಾ ಇರ್ಲಿಲ್ಲ, ಒಂದು ರೋಡ್ ಅಂತ ನೋಡಕ್ಕಾಗ್ತಾ ಇರ್ಲಿಲ್ಲ, ಯಾವ ಡೆವಲಪ್ಮೆಂಟ್ ನೋಡಕ್ಕಾಗಿರ್ಲಿಲ್ಲ. ಇವತ್ತು ನಮ್ಮ ಶಾಸಕರು ಎಲ್ಲರೂ ಜೊತೆಗೂಡಿ ಈ ಮಂಡ್ಯವನ್ನ ಬದಲಾವಣೆ ಮಾಡಕ್ಕೆ ಏನು ಅವರು ಕನ್ಸ್ಕೊಂಡಿದ್ದಾರೋ, ಇನ್ನೂ ಮೂರು ವರ್ಷ ಅವಧಿ ಇದೆ, ಇನ್ನೂ ಕೆಲವು ಅನುದಾನಗಳು ಬರ್ತವೆ. ಅತಿ ಶೀಘ್ರದಲ್ಲಿ ಮಂಡ್ಯನ ಒಂದು ಬದಲಾವಣೆ ಮಾಡ್ತಾರೆ ನಮ್ಮ ಶಾಸಕರು ಅಂತ ಹೇಳ್ತಾ ನನ್ನ ಮಾತನ್ನ.
ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋ ನೋಟಿಫಿಕೇಷನ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.